ಮಾನವರೋ ದಾನವರೋ ಭೂಮಾತೆಯನು ತಣಿಸೆ, ಶೋಣಿತವನೆರೆಯುವರು ಬಾಷ್ಪ ಸಲವುದಿರೆ, ಏನು ಹಗೆ ಏನು ಧಗೆ ಏನು ಹೊಗೆ ಈ ಧರಣಿ ಸೌನಿಕನ ಕಟ್ಟೆಯೇಂ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಮಾನವನ ಸ್ವಭಾವ ಮತ್ತು ಅವನು ಭೂಮಿಯನ್ನು ಹೇಗೆ ನಡೆಸಿಕೊಳ್ಳುತ್ತಾನೆ ಎಂಬುದರ ಬಗ್ಗೆ ಆಳವಾಗಿ ಚಿಂತಿಸುವಂತೆ ಮಾಡುತ್ತದೆ. ಈ ಕಗ್ಗವು ಮಾನವ ಸಂಬಂಧಗಳಲ್ಲಿನ ಸಂಘರ್ಷ, ಹಿಂಸೆ ಮತ್ತು ಅದರ ಪರಿಣಾಮಗಳ ಕುರಿತು ಆಳವಾಗಿ ಚಿಂತಿಸುವಂತೆ ಮಾಡುತ್ತದೆ. ಮಾನವರೋ ದಾನವರೋ ಎನ್ನುವ ಪದಗಳಲ್ಲಿ ಮಾನವ ಮತ್ತು ದಾನವ ಎಂಬ ಎರಡು ಭಿನ್ನ ವ್ಯಕ್ತಿತ್ವಗಳನ್ನು ಹೋಲಿಕೆಯ ರೂಪದಲ್ಲಿ ಸಮಾನಾಂಶವಾಗಿ ಬಳಸಲಾಗಿದೆ. ಇದು ಮಾನವನ ನೈತಿಕತೆ ಮತ್ತು ಅವನ ಕ್ರಿಯೆಗಳ ಬಗ್ಗೆ ಅನ್ವೇಷಣೆ ಮಾಡುತ್ತದೆ. ದಾನವ ಎಂದರೆ ಕೋಪ ಮತ್ತು ಅಹಂಕಾರದಿಂದ ಜಗತ್ತನ್ನು ನಾಶ ಮಾಡುವ ಇತಿಹಾಸದಲ್ಲಿನ ಪ್ರಕಾರ ಕ್ರೂರ ಪ್ರಾಣಿ ಅಥವಾ ರಾಕ್ಷಸ. ಹಾಗಾದರೆ ಇಲ್ಲಿ ಮನುಷ್ಯರು ದೇವರಂತೆ ವರ್ತಿಸಬೇಕೇ ಅಥವಾ ರಾಕ್ಷಸರಂತೆ ವರ್ತಿಸಬೇಕೇ ಎಂದು ಕವಿ ಪ್ರಶ್ನಿಸುತ್ತಾರೆ. ನಾವು ಭೂಮಿಯನ್ನು ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುತ್ತಿದ್ದೇವೆಯೇ ಅಥವಾ ಹಾಳು ಮಾಡುತ್ತಿದ್ದೇವೆಯೇ ಎಂದು ಯೋಚನೆ ಮಾಡುವಂತೆ ಈ ಕಗ್ಗವು ಪ್ರೇರೇಪಿಸುತ್ತದೆ. ಇಲ್ಲಿ ಮಾನವರು ಎಂದರೆ ಒಳ್ಳೆಯ ಗುಣಗಳನ್ನು ಹೊಂದಿರುವವರು ಮತ್ತು ದಾನವರು ಎಂದರೆ ಕೆಟ್ಟ ಗುಣಗಳನ್ನು ಹೊಂದಿರುವವರು ಎಂದು ಸರಳವಾಗಿ ಅರ್ಥೈಸಿಕೊಳ್ಳುವುದು ಸಾಧ್ಯವಿಲ್ಲ. ಬದಲಾಗಿ ಪ್ರತಿಯೊಬ್ಬ ಮಾನವನಲ್ಲೂ ಒಳ್ಳೆಯ ಮತ್ತು ಕೆಟ್ಟ ಗುಣಗಳು ಇರುತ್ತವೆ ಎಂಬುದನ್ನು ಇದು ಸೂಚಿಸುತ್ತದೆ. ಭೂಮಾತೆಯನ್ನು ತಣಿಸೆ ಎಂಬ ವಾಕ್ಯದಲ್ಲಿ ಭೂಮಿಯ ನವೀನ ಸಂಕಟ ಮತ್ತು ಅದರ ಮೇಲೆ ಮಾನವನ ಕ್ರಿಯೆಗಳ ಪರಿಣಾಮಗಳ ಕುರಿತು ಚಿಂತನೆ ವ್ಯಕ್ತವಾಗಿದೆ. ಭೂಮಿಯ ತಣಿಸುವಿಕೆಯು ಒಂದು ಸಂಕಟದ ಸಂಕೇತವಾಗಿ ಕಾಣಿಸುತ್ತದೆ. ಅಂದರೆ ಅದು ತನ್ನ ಜೀವಶಕ್ತಿಯನ್ನು ಕಳೆದುಕೊಂಡು ನೋವು ಅನುಭವಿಸುತ್ತದೆ. ಶೋಣಿತವನೆರೆಯುವರು ಬಾಷ್ಪ ಸಲವುದಿರೆ. ಇಲ್ಲಿ ಭೂಮಿಯನ್ನು ಶಾಂತಗೊಳಿಸಲು ರಕ್ತವನ್ನು ಸುರಿಯುವುದೇ ಮಾರ್ಗವೇ ಅಥವಾ ಕಣ್ಣೀರು ಸುರಿಸುವುದೇ ಸರಿಯಾದ ಮಾರ್ಗವೇ ಎಂದು ಕವಿ ಪ್ರಶ್ನಿಸುತ್ತಾರೆ. ಹಿಂಸೆಯ ಬದಲು ಶಾಂತಿಯ ಮಾರ್ಗವನ್ನು ಅನುಸರಿಸಬೇಕು ಎಂಬ ಸಂದೇಶವನ್ನು ಅವರು ನೀಡುತ್ತಾರೆ. ಏನು ಹಗೆ ಏನು ಧಗೆ ಏನು ಹೊಗೆ ಈ ಧರಣಿ ಎಂಬ ಸಾಲಿನಲ್ಲಿ ಹಗೆ, ಧಗೆ ಮತ್ತು ಹೊಗೆ ಎಂಬ ಪದಗಳು ಭೂಮಿಯ ಮೇಲೆ ಮಾಡುವ ಅವ್ಯವಹಾರ ಮತ್ತು ಹಿಂಸೆಯನ್ನು ಪ್ರತಿಬಿಂಬಿಸುತ್ತವೆ. ಭೂಮಿಯಲ್ಲಿ ನಡೆಯುತ್ತಿರುವ ಹಗೆ, ಧಗೆ, ಹೊಗೆ ಇವುಗಳನ್ನು ನೋಡಿ ಭೂಮಿ ಕಸಾಯಿಖಾನೆಯಂತೆ ಕಾಣುತ್ತಿದೆ ಎಂದು ಕವಿ ಹೇಳುತ್ತಾರೆ. ಮಾನವನ ಕ್ರಿಯೆಗಳಿಂದ ಭೂಮಿ ಎಷ್ಟು ನೋವು ಅನುಭವಿಸುತ್ತಿದೆ ಎಂಬುದನ್ನು ಇಲ್ಲಿ ಚಿತ್ರಿಸಲಾಗಿದೆ. ಈ ಎಲ್ಲವುಗಳ ದಾರಿಯ ಮೂಲಕ ಮಾನವ ಭೂಮಿಯನ್ನು ಸ್ವತಃ ಕಳೆದುಕೊಂಡು ಹೋಗುತ್ತಾನೆ.
ಈ ಕಗ್ಗವು ಮಾನವ ಸಂಬಂಧಗಳಲ್ಲಿನ ಹಿಂಸೆ, ದ್ವೇಷ, ಅಸೂಯೆ ಇತ್ಯಾದಿಗಳನ್ನು ಖಂಡಿಸುತ್ತದೆ. ಮಾನವರ ಕೆಟ್ಟ ಕಾರ್ಯಗಳು ಭೂಮಿಯನ್ನು ಹಾನಿಗೊಳಿಸುತ್ತಿವೆ. ಹಿಂಸೆಯಿಂದ ಏನೂ ಸಿಗುವುದಿಲ್ಲ ಎಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ಬದಲಾಗಿ ಪ್ರೀತಿ ಸಹಕಾರದಿಂದ ಬದುಕಬೇಕು ಎಂಬ ಸಂದೇಶವನ್ನು ನೀಡುತ್ತದೆ. ಭೂಮಿಯನ್ನು ಒಂದು ಜೀವಂತ ಸಂಸ್ಥೆಯಂತೆ ಕಂಡು ಅದನ್ನು ರಕ್ಷಿಸಬೇಕು ಎಂಬ ಆಧ್ಯಾತ್ಮಿಕ ದೃಷ್ಟಿಕೋನವನ್ನು ಇಲ್ಲಿ ವ್ಯಕ್ತಪಡಿಸಲಾಗಿದೆ. ಮಂಕುತಿಮ್ಮನವರು ಈ ಕಗ್ಗದ ಮೂಲಕ ಮಾನವನ ದುರಾಸೆ, ಹಿಂಸೆ ಮತ್ತು ಭೂಮಿಯ ಮೇಲಿನ ಅತಿಕ್ರಮದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ನಾವು ಭೂಮಿಯನ್ನು ನಮ್ಮ ತಾಯಿಯಂತೆ ಕಾಣಬೇಕು ಮತ್ತು ಅದನ್ನು ರಕ್ಷಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ಹೇಳುತ್ತಾರೆ. ಹಿಂಸೆ ಮತ್ತು ಯುದ್ಧಗಳಿಂದ ದೂರವಿರುವುದು ಮತ್ತು ಶಾಂತಿಯನ್ನು ಸ್ಥಾಪಿಸುವುದು ನಮ್ಮ ಕರ್ತವ್ಯ ಎಂದು ಅವರು ತಿಳಿಸುತ್ತಾರೆ. ಸಂಕ್ಷಿಪ್ತವಾಗಿ, ಈ ಕಗ್ಗವು ಮನುಷ್ಯರ ಹಿಂಸಾಚಾರವನ್ನು ಖಂಡಿಸುತ್ತದೆ ಮತ್ತು ಶಾಂತಿಯ ಮಾರ್ಗವನ್ನು ಅನುಸರಿಸುವಂತೆ ಕರೆ ನೀಡುತ್ತದೆ. ಭೂಮಿಯನ್ನು ರಕ್ತದಿಂದ ಕಲೆ ಮಾಡುವ ಬದಲು ಕಣ್ಣೀರು ಸುರಿದು ಪಶ್ಚಾತ್ತಾಪ ಪಡುವಂತೆ ಕವಿ ಹೇಳುತ್ತಾರೆ. ಅಂತಿಮವಾಗಿ ಈ ಕಗ್ಗವು ಮಾನವನ ಆಕಾಂಕ್ಷೆಗಳು ಮತ್ತು ಅವುಗಳಿಂದ ಪ್ರಪಂಚದಲ್ಲಿ ಬೀರುವ ಪರಿಣಾಮಗಳನ್ನು ಕುರಿತಾಗಿ ಗಾಢವಾದ ಚಿಂತನೆಗಳನ್ನು ಹುಟ್ಟಿಸುತ್ತದೆ. ಮಂಕುತಿಮ್ಮನು ಇಲ್ಲಿ ಭೂಮಿಯ ಸಂಕಟವನ್ನು, ವ್ಯಕ್ತಿತ್ವದ ದ್ವಂದ್ವಗಳನ್ನು ಹಾಗೂ ಮಾನವನ ಧರ್ಮದ ಸತ್ಯವನ್ನು ಪ್ರಕಟಿಸುತ್ತಾರೆ. ಸರಳವಾಗಿ ಹೇಳುವುದಾದರೆ, ಈ ಕಗ್ಗವು ನಮಗೆ ಭೂಮಿಯನ್ನು ಪ್ರೀತಿಸುವಂತೆ ಮತ್ತು ಅದನ್ನು ರಕ್ಷಿಸುವಂತೆ ಹೇಳುತ್ತದೆ. ನಾವು ಮಾಡುವ ಕೆಟ್ಟ ಕೆಲಸಗಳಿಂದ ಭೂಮಿ ನೋವು ಅನುಭವಿಸುತ್ತದೆ ಎಂದು ಈ ಕಗ್ಗವು ತಿಳಿಸುತ್ತದೆ. ಮಂಕುತಿಮ್ಮನ ಈ ಕಗ್ಗವು ಸರಳವಾಗಿದ್ದರೂ ಅದರಲ್ಲಿ ಆಳವಾದ ಅರ್ಥವಿದೆ. ಇದು ಮಾನವ ಸಂಬಂಧಗಳು, ಭೂಮಿಯ ಮೇಲಿನ ಮಾನವರ ಜವಾಬ್ದಾರಿ ಮತ್ತು ಆಧ್ಯಾತ್ಮಿಕತೆ ಇವುಗಳ ಕುರಿತು ಚಿಂತಿಸುವಂತೆ ಮಾಡುತ್ತದೆ. ಇಂದಿನ ಸಮಾಜಕ್ಕೆ ಇದು ಅತ್ಯಂತ ಪ್ರಸ್ತುತವಾದ ಕಗ್ಗವಾಗಿದೆ. ಮಂಕುತಿಮ್ಮನ ಈ ಕಗ್ಗವು ಕೇವಲ ಒಂದು ಕವಿತೆಯಲ್ಲ, ಇದು ನಮಗೆ ಜೀವನದ ಪಾಠವನ್ನು ಕಲಿಸುವ ಒಂದು ಗ್ರಂಥ. ಹೀಗಾಗಿ ಇದನ್ನು ಕನ್ನಡದ ಭಗವದ್ಗೀತೆ ಎಂದು ಕರೆಯುತ್ತಾರೆ.